ಇದು ನವಕರ್ನಾಟಕ ಟಿವಿಯ ಬಿಗ್ ಇಂಪ್ಯಾಕ್ಟ್.
ಸರ್ ನಮಸ್ತೆ.
ನಮಸ್ಕಾರ.
ಶಿಲ್ಪ ಅಂತೇಳಿ ಮಾತಾಡ್ತಿರೋದು.
ಯಾರಣ್ಣ?
ಶಿಲ್ಪ ಅಂತೇಳಿ ಮಾತಾಡ್ತಾ ಇರೋದು ಸರ್.
ಅವ ಹೇಳವ.
ಇದು ಸಂತೆದು ಸರ್, ಟೆಂಡರ್ ತೊಗೊಂಡಿರೋದು ಯಾರು?
ಯಾರವ?
ಶನಿವಾರದ ಟೈಮು ಸಂತೆದು ಟೆಂಡರ್ ಯಾರು ಸರ್?
ಹಾಂ ಹಾಂ ಹಾಂ, ಭೈರಪ್ಪ ಅಂತ.
ಯಾರು ಸರ್?
ಭೈರಪ್ಪ ಅಂತ. ಯಾಕವ?
ಭೈರಪ್ಪ ಅಂತನಾ?
ಹಾಂ.
ಓಕೆ. ಅಲ್ಲ, ಏನಿದೆ ಅದು ರೂಲ್ಸು ರೆಗ್ಯುಲೇಷನ್ ಏನು ಸರ್ ಅದು ಇದು ಸಂತೆದು?
ಸಂತೆ ಮಾಮೂಲಿ ವರ್ಷಕ್ಕೊಂದ್ಸಲಿ ಇದನ್ನ ಮಾಡ್ತೀವಿ, ಕರಿತೀವಿ, ಯಾರು ಕೂಗ್ತಾರೋ ಅವ್ರು ಇದನ್ನ ಮಾಡ್ಕೊಂತಾರೆ.
ಹಾಂ.
ಹಾಂ, ಅಷ್ಟೇ ಕಣವ. ಯಾಕವ?
ಅಲ್ಲ ಅಲ್ಲ, ಹೌದು ಅಷ್ಟೇ. ಈ ರೋಡಲ್ಲೆಲ್ಲ ಅದು ಇಟ್ಕೊಂಡಿದಾರಲ್ಲ, ತುಂಬ ಸಮಸ್ಯೆ ಆಗ್ತಿದಲ್ಲ ಅಲ್ಲಿ ವೆಹಿಕಲ್ಗಳೆಲ್ಲ ಓಡಾಡಲಿಕ್ಕೆ.
ಇಲ್ಲ ಇಲ್ಲ ಇಲ್ಲ, ಅದು ನಾಳೆ ಸಬ್ ಇನ್ಸ್ಪೆಕ್ಟರ್ ಜೊತೆ ಮಾತಾಡಿದ್ದೀವವ್ವ.
ಏನಂತ?
ಈ ರೋಡಲ್ಲಿ ನಾನು ಲೆಟ್ರ್ ಕೂಡ ಹಾಕಿದ್ದೀನಿ.
ಹ್ಞೂ.
ಅದನ್ನೆಲ್ಲ ಈ ನೆಕ್ಸ್ಟ್ ವಾರದಿಂದ ಅದನ್ನ ಎತ್ತಿಸ್ಬಿಡ್ತೀವಿ ಅಂತ ಹೇಳವ್ರೆ.
ಅಲ್ಲ ಅಲ್ಲ, ನಾನು ಹೇಳೋದು ಆ್ಯಕ್ಚುಲಿ ಮೀಡಿಯಾದವ್ರು ಮಾತಾಡ್ತಾ ಇರೋದು.
ಹಾಂ
ನಾನು ಹೇಳೋದು ಏನಂತ ಹೇಳಿದ್ರೆ, ಟೆಂಡರ್ ಕೊಟ್ಟಿದ್ದೀರಲ್ಲ, ಆ ಟೆಂಡರ್ ಕೊಟ್ಟಿರೋರಿಗೆ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅಂತ.
ಹಾಂ
ಈಗ ಅವ್ರದ್ದು ಅಲ್ಲಿ ಈ ಬರೀ ಚಂದ ವಸೂಲಿ ಮಾಡೋದು ಅಷ್ಟೇನಾ, ಅಥವಾ ಅಲ್ಲಿ ವ್ಯವಸ್ಥೆಗಳು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದ್ರಿಂದ ಹಿಡಿದು ಅನುಕೂಲ ಮಾಡೋ ಥರ ಏನಾದ್ರು ಸಪೋರ್ಟ್ ಇದೆಯಾ ಅವ್ರದ್ದು ಅಂತ?
ಹ್ಞೂ. ಇಲ್ಲ ಇಲ್ಲ, ಆ ಥರ ಏನಿಲ್ಲ ಕಣವ.
ಏನೂ ಇಲ್ಲ, ಜಸ್ಟು ಅಮೌಂಟು ಎತ್ಕೊಂಡು ಇಟ್ಕೊಳ್ಳೋದು ಅಷ್ಟೇನಾ?
ಇಲ್ಲ ಇಲ್ಲ. ಹೌದು. ಆಮೇಲೆ ರೋಡ್ ಸೈಡ್ ಏನಾನ ಅಕಸ್ಮಾತ್ ಇದ್ದಾಗ ಕರೆದು ಹೇಳ್ತೀವಿ ನಾವು,
ಏನಂತ?
ನೋಡಪ್ಪ ಈ ಥರ ಎಲ್ಲ ತೊಂದರೆ ಆಯ್ತದೆ, ಸುಮ್ಮನೆ ಹಿಂಗೆ ಈ ಥರ ಬರ್ತವೆ ಅಂತ ಹೇಳಿದ್ರೆ.
ಇಲ್ಲ, ಆ್ಯಕ್ಚುಲಿ DC complaint ಮಾಡ್ತಾ ಇದ್ದೀನಿ, ನ್ಯೂಸ್ ಮಾಡಬೇಕಿತ್ತು.
ಆಯ್ತವ.
ತಮ್ಮನ್ನೊಂದ್ಸಲ ಕೇಳಿಕೊಂಡು ಏನದು ರೂಲ್ಸ್ ಏನಿದೆ ಅಂತೇಳಿ. ಈಗ ಪರ್ಟಿಕ್ಯುಲರಾಗಿ ಅದು ಸಂತೆಗೆ ಅಂತ ಪರ್ಟಿಕ್ಯುಲರಾಗಿ ನೀವು ಇಟ್ಕೊಟ್ಟಿಲ್ವಾ ಜಾಗ?
ಏ ಇಲ್ಲ ಕಣವ, ಆ ಥರ ಏನಿಲ್ಲ.
ಮತ್ತೆ ಹೆಂಗೆ ಅಲ್ಲಿ ಈಗ ರೋಡಲ್ಲೇ ಇಟ್ಕೊಳೋದು ಹೆಂಗೆ ಅಂತ?
ನಾನು ಈಗ ಬಂದು ನಾನೊಂದು 9-10 ತಿಂಗಳಾಯ್ತು.
ಸಾಕಲ್ವಾ ಅಧಿಕಾರ ತಗೊಳ್ಳಿಕ್ಕೆ ಇನ್ನೆಷ್ಟು ತಿಂಗಳು ಬೇಕಾಗ್ತದೆ?
ಹೇಳತಕ್ಕ ಕೇಳವ, ಅಲ್ಲಿ ನಿನ್ಗೂ ಗೊತ್ತದೆ ವಾಸ್ತವಾಂಶ ಹೆಂಗೆ ಅಂತ.
ಹ್ಞೂ ಹ್ಞೂ.
ನಾವು ಇದನ್ನ ಏಕದಮ್ ಒಂದೇ ಸತಿ ಇದನ್ನ ಮಾಡೋಕ್ಕಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಇದನ್ನ ಮಾಡ್ಕೊಂಡು ಆಮೇಲೆ ಎಲ್ಲ.
ಅಲ್ಲ, ನನ್ನ ಕಣ್ಮುಂದೆನೇ ಎಷ್ಟು ಆಕ್ಸಿಡೆಂಟ್ ಆಗಿದಾವೆ ಗೊತ್ತಾ ಅಲ್ಲಿ?
ಹಾಂ
ನನ್ನ ಕಣ್ಮುಂದೆನೇ ಎಷ್ಟು ಆಕ್ಸಿಡೆಂಟ್ ಆಗಿದಾವೆ ಗೊತ್ತಾ ಅಲ್ಲಿ?
ಹಾಂ.
ಅದಕ್ಕೆ ಹೊಣೆ ಯಾರು?
ಅಲ್ಲ, ಆಕ್ಸಿಡೆಂಟ್ ಆಗಿದ್ರೆ ಅದು ನಾವೇ ಹೊಣೆನೇ ಕಣವ, ಇನ್ಯಾರು ಬರ್ತಾರೆ?
ಹಾಂ, ಅದನ್ನೇ ಹೇಳ್ತಾ ಇರೋದು. ನೀವೇ ಹೊಣೆಗಾರಿಕೆ ಇರೋದ್ರಿಂದ ನಿಮಗೆ ಕಾಲ್ ಮಾಡಿದ್ದು ನಾನು.
ಆಯ್ತವ.
ಹ್ಞೂ. ಇವಾಗ ಹೆಂಗೆ ಹೆಂಗೆ ವ್ಯವಸ್ಥೆ ಹೆಂಗೆ ಮಾಡ್ತೀರಾ ಈಗ ಅದು? ಈಗ ನಮಗೇನಂದರೆ ಆ ರೋಡಲ್ಲಿ ಯಾವುದೇ ವೆಹಿಕಲ್ಗಳ್ದಾಗಲಿ ಮತ್ತು ಅಂಗಡಿಗಳಾಗಲಿ ಇಡೋಂಗಿಲ್ಲ.
ಇನ್ನೆಷ್ಟು ಈಗ ಒಂದು. ಆಯ್ತವ.
ಆ ಫುಟ್ಪಾತ್ ಮೇಲೆ ಇಟ್ಕೊಂಡು ಕೂತಿದ್ದಾರೆ.
ಆಯ್ತವ, ಈ ಸತಿ ಎತ್ತಿಸ್ಬಿಡ್ತೀನಿ.
ಅಲ್ಲಿ KSRTC ಬಸ್ಗಳು ಹಿಂಗೆ ಟರ್ನ್ ಮಾಡ್ಕೊಳ್ಳಿಕ್ಕಾಗಲ್ಲ, ರೋಡ್ಗೆ ತಂದು ಅಂಗಡಿ ಹಾಕಿರ್ತಾರೆ.
ಆಯ್ತವ, ಈ ಸತಿ ಎತ್ತಿಸ್ಬಿಡ್ತೀನಿ ಬಿಡವ.
ನೆಕ್ಸ್ಟ್ ವಾರದಿಂದ ಅದು ಕಂಟಿನ್ಯೂ ಮಾಡ್ತೀರಾ?
ಖಂಡಿತ ದೇವ್ರ ಸತ್ವಾಲು ಮಾಡ್ತೀನವ.
ಆಯ್ತು, ಒಳ್ಳೆಯದಾಗಲಿ.
Huliyur Durga ಸಂತೆಯ ವಿಚಾರವಾಗಿ ಇತ್ತೀಚೆಗಷ್ಟೇ ನಮ್ಮ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ನಮ್ಮ ವಾಹಿನಿಯ crime bureau head Shilpa R Gowda ಅವರು ಅಧಿಕಾರಿಗಳಿಗೆ ಕರೆ ಮಾಡಿ ಗಮನಕ್ಕೆ ತಂದಿದ್ರು. ಸುದ್ದಿ ಪ್ರಸಾರವಾಗ್ತಾ ಇದ್ದಂತೆಯೇ ಇದೀಗ ರಸ್ತೆ ಬದಿಯ ಅಂಗಡಿಗಳನ್ನ ತೆರವು ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಹುಲಿಯೂರು ದುರ್ಗ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಂದ ತೆರವು ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ವಾಹನಗಳು ಓಡಾಡಲು ಸುಗಮ ಮಾರ್ಗ ಮಾಡಿಕೊಡ್ತಾ ಇದ್ದಾರೆ ಆರಕ್ಷಕರು. ಸುದ್ದಿ ಪ್ರಸಾರಕ್ಕಾಗಿ ಸಂಪರ್ಕಿಸಿ ನಮ್ಮ crime bureau head Shilpa R Gowda ಅವರನ್ನ. ದೂರವಾಣಿ ಸಂಖ್ಯೆ 9739083908.